ಹಳ್ಳಿಯಿಂದ ಬದುಕೋಸ್ಕರ ಬೆಂಗಳೂರು ಬಂದು ಗ್ಯಾರೇಜ್ ಅಲ್ಲಿ ಹಲವಾರು ವರ್ಷ ಕೆಲಸ ಮಾಡಿ ತಂದೆ ಆದ ಒಂದು ಸ್ವಂತ ಅಂಗಡಿ ಮಾಡ್ಬೇಕು ಅಂತೇಳಿ ಯಾರು ಸಹಾಯ ಮಾಡದೇ ಇದ್ದಾಗ ಹೇಗೋ ತನ್ನದೇ ಆದಂತ ಹಣವನ್ನ ಹೊಂದಿಸ್ಕೊಂಡು ಬೆಂಗಳೂರಲ್ಲಿ ಒಂದು ತನ್ನದೇ ಆದ ಸಾಮ್ರಾಜ್ಯವನ್ನ ಕಟ್ಟಿ ಶ್ರೀ ಲಕ್ಷ್ಮೀ ಎಲೆಕ್ಟ್ರಿಕಲ್ಸ್ ಅಂತ ಒಂದು ದೊಡ್ಡ ಪ್ರಮಾಣದ ಅಂಗಡಿಯನ್ನ ಕಟ್ಟಿ ಲಕ್ಷಾಂತರ ಕಸ್ಟಮರ್ಗಳನ್ನ ಹೊಂದಿರುವಂತ ಈ ಒಬ್ಬ ಹುಡುಗನೇ ಇವತ್ತು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಇವತ್ತು ಹಸ್ತಂತವ್ರಿಗೆ ಪ್ರತಿ ಶನಿವಾರ ಹೊಟ್ಟೆ ತುಂಬಾ 100 ಜನಕ್ಕೆ ಅನ್ನದಾನ ಮಾಡ್ತಿರುವಂತ ಈ ಮಹಾನ್ ವ್ಯಕ್ತಿ ಹೇಳ್ತಾರೆ, ನಿಜವಾಗ್ಲೂ ಇದ್ದಾಗ ನಾಲ್ಕು ಜನಕ್ಕೆ ನಾವು ಕೊಟ್ಟಾಗ ಅದು ಸಿಗೋ ತೃಪ್ತಿನೇ ಬೇರೆ. ಅದಕ್ಕೆ ನಾನು ಪ್ರತಿ ಶನಿವಾರ ನಾನೇ ಊಟ ಬಡಿಸ್ತೀನಿ. ಆ ಪ್ರತಿಯೊಬ್ರು ಊಟ ಮಾಡುವಾಗ ಅವ್ರ ಕಣ್ಣಲ್ಲಿ ನೋಡೋ ಆನಂದ ಬಾಷ್ಪ ನೋಡಿ ನನಗೆ ತೃಪ್ತಿ ಆಗುತ್ತೆ. ಇರುವವರು ಇಲ್ದೇದವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇಂಥ ಒಳ್ಳೆ ಜನ ಕೂಡ ಇದ್ದಾರೆ ಅನ್ನೋದಕ್ಕೆ ಈ ಭೂಮಿ ಮೇಲೆ ಮಳೆ ಬೆಳೆ ಆಗ್ತಿದೆ ಅಂತ ದೊಡ್ಡವರು ಹೇಳ್ತಾರೆ. ಅಡ್ರೆಸ್ ಬಂದು ಬೆಂಗಳೂರಿನ ಮಾಗಡಿ ರಸ್ತೆ, ಅಗ್ರಹಾರ ದಾಸರಳ್ಳಿ ಬಸ್ ಸ್ಟಾಪ್ ಆಪೋಸಿಟ್ ಇರುವಂತ ಶ್ರೀ ಲಕ್ಷ್ಮಿ ಎಲೆಕ್ಟ್ರಿಕಲ್ ಶಾಪ್ ನಲ್ಲಿ ವಿತರಣೆಯನ್ನು ಮಾಡ್ತಾರೆ.